ನಮಸ್ಕಾರ ಸ್ನೇಹಿತರೆ, ಮೌನರಾಗ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಕಂಸನ ಸಾವು ಯಾರಿಂದ ನೋಡೋಣ. ನೀವಿನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕಂಸನು ತನ್ನ ತಂದೆಯನ್ನು ಸೆರೆಮನೆಗೆ ಕಳುಹಿಸಿದ ನಂತರ ಆತನನ್ನು ಕೇಳುವವರು ಯಾರೂ ಇಲ್ಲವಾದರು. ಕಂಸನೀಗ ಸಮಸ್ತ ಶೂರಸೇನ ರಾಜ್ಯಕ್ಕೆ ಅವನು ರಾಜನಾಗ್ತಾನೆ. ಅವನಿಗೆ ಹೆದರಿದ ಕೆಲವು ಯಾದವರು ತಲೆ ಮರೆಸ್ಕೊಂಡು ಓಡಿ ಹೋಗ್ತಾರೆ. ಆದರೆ ಕಂಸರಾಜನು ತನ್ನನ್ನು ಧಿಕ್ಕರಿಸಿದವರನ್ನು ಮಾತ್ರ ಶಿಕ್ಷೆಗೆ ಗುರಿಪಡಿಸ್ತಾ ಇದ್ದಾನೆ ಹೊರತು ಉಳಿದವರ ತಂಟೆಗೆ ಹೋಗ್ತಾ ಇರಲಿಲ್ಲ. ಕಂಸನ ಚಿಕ್ಕಪ್ಪ ದೇವಕ ಕಂಸನನ್ನು ಎದುರು ಹಾಕಿಕೊಳ್ತಾ ಇರಲಿಲ್ಲ. ಅವನ ಪ್ರೀತಿಯನ್ನು ಸಂಪಾದನೆ ಮಾಡ್ತಾನೆ. ದೇವಕನ ಮಗಳು ದೇವಕಿ. ಆಕೆಯನ್ನು ಕಂಸ ತನ್ನ ತಂಗಿ ಕಂಸೆಯನ್ನು ನೋಡಿಕೊಳ್ಳುವಷ್ಟೇ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದ. ಹೀಗಿರಲು ದೇವಕಿ ಪ್ರಾಪ್ತ ವಯಸ್ಸಿಗೆ ಬಂದಳು. ಕಂಸ ಅವಳಿಗಾಗಿ ಹಲವಾರು ರಾಜಕುಮಾರರ ಜಾತಕವನ್ನು ತರಿಸಿಕೊಂಡ. ಆದರೆ ವೃಷ್ಟಿವಂಶದ ಶೂರರಾಜನ ಮಗ ವಸುದೇವನ ಜಾತಕದೊಂದಿಗೆ ಆಕೆಯ ಜಾತಕ ಕೂಡಿ ಬಂದಿತು. ವಸುದೇವನಿಗೆ ಕೊಟ್ಟು ವೈಭವದಿಂದ ವಿವಾಹವನ್ನು ಮಾಡ್ತಾನೆ. ವಿವಾಹವಾದ ಸಂಜೆ ನವದಂಪತಿಗಳನ್ನು ತನ್ನ ರಥದಲ್ಲಿ ಕುಳ್ಳಿರಿಸಿಕೊಂಡು ಕಂಸ ದೇವಸ್ಥಾನಕ್ಕೆ ಹೊರಟ. ಆದರೆ ಆ ಅಣ್ಣ ತಂಗಿಯರ ಪ್ರೀತಿಯನ್ನು ವಿಧಿ ಸಹಿಸಲಿಲ್ಲವೇನೋ. ಮಾರ್ಗದಲ್ಲಿ ದೇವಕಿಯ ಗರ್ಭದಲ್ಲಿ ಹುಟ್ಟುವ ಎಂಟನೇ ಮಗನಿಂದ ನಿನಗೆ ಸಾವು ಎಂಬ ಅಶರೀರವಾಣಿಯೊಂದು ಮೊಳಗಿತು. ಅದನ್ನು ಕೇಳಿದ ಕಂಸ ತಲ್ಲಣಿಸಿದ. ಅವನಲ್ಲಿದ್ದ ಪ್ರೀತಿಯು ಓಡಿಹೋಯಿತು. ತಂಗಿಯನ್ನು ದ್ವೇಷದಿಂದ ನೋಡತೊಡಗಿದ. ಇವಳು ಇದ್ದರಲ್ಲವೇ ಮಗು ಹುಟ್ಟುವುದು ಅಂದುಕೊಂಡು ತನ್ನ ಸೊಂಟದಲ್ಲಿರುವ ಖಡ್ಗವನ್ನು ಸೆಳೆದ. ಆಗ ವಸುದೇವನು ಎರಡೂ ಕೈಯನ್ನು ಮುಗಿದು, ಶಾಂತನಾಗು ಕಂಸ, ನಿನ್ನ ತಂಗಿ ಈಗ ತಾನೇ ಮದುವೆಯಾಗಿ ಹೊಸ ಜೀವನಕ್ಕೆ ಕಾಲಿಟ್ಟಿದ್ದಾಳೆ. ಬದುಕಿನ ಸುಖವನ್ನು ಅನುಭವಿಸುವ ಮೊದಲೇ ಆಕೆಯನ್ನು ಕೊಲ್ಲುವುದು ನ್ಯಾಯವಲ್ಲ. ಮುಂದೆ ಆಕೆಗೆ ಮಕ್ಕಳು ಹುಟ್ಟುತ್ತಲೇ ನೀನು ಬಂದು ಅವುಗಳನ್ನು ಕೊಲ್ಲಬಹುದು ಎಂದು ದೀನ ಧ್ವನಿಯಲ್ಲಿ ಕೇಳಿದ. ಆ ಮಾತುಗಳು ಕಂಸ ರಾಜನಿಗೆ ಒಪ್ಪಿಗೆ ಆಗುತ್ತೆ. ಅವನು ರಥವನ್ನು ಹಿಂದಕ್ಕೆ ತಿರುಗಿಸಿ ಮರಳಿ ಅರಮನೆಗೆ ಬಂದ. ಅವನ ಉಗ್ರಾವತಾರವನ್ನು ಕಂಡು ಎಲ್ಲರೂ ಹೆದರಿದರು. ಕಂಸ ರಾಜಭಟನನ್ನು ಕರೆದು, ಈ ವಸುದೇವ ದೇವಕಿಯರನ್ನ ಸೆರೆಮನೆಯಲ್ಲಿಡಿ ಎಂದು ಆಜ್ಞಾಪಿಸ್ತಾನೆ. ರಾಜಭಟರು ಮರು ಮಾತನಾಡದೆ ಅವರನ್ನು ಸೆರೆಮನೆಗೆ ತಳ್ಳಿದರು. ಸೆರೆಮನೆಯಲ್ಲಿ ನೆಲದ ಮೇಲೆ ಮಲಗಿ ಆ ರಾತ್ರಿಯನ್ನು ಕಳೆಯಬೇಕಾಯಿತು. ತಮ್ಮ ದೌರ್ಭಾಗ್ಯಕ್ಕಾಗಿ ಅವರು ರೋದಿಸಿದರು. ಆದರೆ ಸೆರೆಮನೆಯ ಕಲ್ಲು ಗೋಡೆಗಳಿಗೆ ಅವರ ರೋದನ ಕೇಳಿಸಲಿಲ್ಲ.